ಸರ್, ಕೋರ್ಟ್ ಕೊಟ್ಟಿರುವಂಥ ತೀರ್ಪು ಇದು ಕೋರ್ಟ್ ಕೊಡೋಕ್ಕಿಂತ ಮುಂಚೆನೇ ಎಲ್ಲರಿಗೂ ಗೊತ್ತಿತ್ತು ಏನು ತೀರ್ಪು ಬರ್ಬೋದು ಅಂತ ಹೇಳಿ. ಯಾಕೆಂತೇಳಿದ್ರೆ ಇವತ್ತು ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬಂದ ನಂತರ ಇವತ್ತೇನು ಕರ್ನಾಟಕದಲ್ಲ ಕೇಜ್ರಿವಾಲ್ ಅವರನ್ನು ಸುಮಾರು ಆರು ತಿಂಗಳ ಕಾಲ ಬಂಧನದಲ್ಲಿಟ್ಟರು. ಏನು ಹೇಳ್ತು ಕೋರ್ಟ್ ಅವರಿಗೆ ಅಲ್ವಾ? ಅದನ್ನೆಲ್ಲ ನಾವು ನೋಡಬೇಕಲ್ಲ. ಆಯಿತು, ಸುರೇನ್ ಅವರನ್ನು ಇಟ್ಟಿದ್ದು, ಅವ್ರಿಗೆ ಏನು ಹೇಳ್ತು ಕೋರ್ಟ್, ಏನು ಹೇಳ್ತು? ಆಮೇಲೆ ಕವಿತಾ ಅವರನ್ನು ಇಟ್ಟರು. ಈಗ ಕೋರ್ಟ್ ಈಗ ಏನಾಗಿದೆ, ನಮ್ಮ ಭಾರತೀಯ ಜನತಾ ಪಕ್ಷದವರಿಗೆ ನೇರವಾಗಿ ಜನರಿಂದ ಆಯ್ಕೆ ಆಗಲಿಕ್ಕೆ ಆಗೋದಿಲ್ಲ ಅನ್ನೋ ಜಾಗದಲ್ಲಿ ಅವರು ಹಿಂಬಾಗಿಲಿನಿಂದ ಅವರದ್ದೇ ಆದಂಥ ಸಿ ಬಿ I, ಅವರದ್ದೇ ಆದಂಥ ಇ ಡಿ, ಅವರದ್ದೇ ಆದಂಥ ಎಲೆಕ್ಷನ್ ಕಮಿಷನ್ ಮುಖಾಂತರ ಅದನ್ನು ತಡಲಿಕ್ಕೆ. ಆದರೆ ದುರಾದೃಷ್ಟ ಏನಂತ ಹೇಳಿದ್ರೆ, ಈ ಪ್ರಜಾಪ್ರಭುತ್ವದಲ್ಲಿ ನಾವು ರಾಷ್ಟ್ರಪತಿ ಅವರ ಹುದ್ದೆ, ಅದೇ ರೀತಿ ಗವರ್ನರ್ ಅವರ ಹುದ್ದೆಯನ್ನು ಭಾಳ ಒಂದು ಅದೊಂದು ಬಹಳ ಒಂದೇಳಿ ಬಹಳ ದೂರದಿಂದ ಅದು ಗೌರವವಾಗಿ ನೋಡ್ತಾ ಇದ್ವಿ. ಇವತ್ತು ದುರಾದೃಷ್ಟ ನೋಡಿ, ಇವತ್ತು ಯಾವ ರೀತಿಗೆ ಬಂದಿದೆ ಅಂತ ಹೇಳ್ಬಿಟ್ಟು ಯಾರೆಲ್ಲ ಗವರ್ನರ್ ಆಗಿರುವಂಥವ್ರು, ಯಾರೆಲ್ಲ ಇವತ್ತು ಇವತ್ತು ಎಲ್ಲಿ ತನಕ ಅಂತ ರಾಜ್ಯಸಭಾ ಮಂತ್ರಿಗಳಾಗಿರೋಂಥವ್ರು, ಚೀಫ್ ಜಸ್ಟಿಸ್ ಆಗಿರ್ತಾರೆ. ಮಾರನೇ ದಿವಸ ಅವರು ರಾಜೀನಾಮೆಯನ್ನು ಕೊಟ್ಟು ಅವ್ರದ್ದು ಅವಧಿ ಮುಗಿದಂಥ ಒಂದೇ ತಿಂಗಳಲ್ಲಿ ಅವ್ರನ್ನ ಗ- ಒಂದು ರಾಜ್ಯಸಭೆಗೆ ಮಾಡ್ತಾ ಮಾಡ್ತಾ ಮಾಡಿದ್ದಾರೆ. ಇವತ್ತು ಎಷ್ಟೋ ಜನ ಚೀಫ್ ಜಸ್ಟಿಸ್ ಆದಂಥವ್ರು, ಸುಪ್ರೀಂ ಕೋರ್ಟಲ್ಲಿ ಆದಂಥವ್ರನ್ನ ಗವರ್ನರ್ ಆಗಿ ಮಾಡಿದ್ದಾರೆ. ಅಂದರೆ ಅರ್ಥ ಏನು? ಈಗ ಒಂದು ಗವರ್ನರ್ ಹುದ್ದೆಗೆ ಹೋಗೋಕ್ಕಿಂತ ಮುಂಚೆ ಅವರು ಜಸ್ಟಿಸ್ ಆಗಿರ್ತಾರೆ, ಚೀಫ್ ಜಸ್ಟಿಸ್ ಆಗಿರ್ತಾರೆ. ಅವರನ್ನು ರಾಜ್ಯಸಭಾ ಮೆಂಬರ್ ಮಾಡೋದಂದ್ರೇನು, ಅವ್ರುಗಳಿಗೆ ಗವರ್ನರ್ ಹುದ್ದೆ ಕೊಡೋದಂತ ಹೇಳಿದ್ರೇನು? ಇದು ನಮಗೆ ಅಲ್ಲ, ನಾನು ನಾನು ಹೇಳ್ತೇನೆ ಜನಸಾಮಾನ್ಯರಿಗೆ ಇದ್ರ ಬಗ್ಗೆ ನಾನು ಯೋಚನೆ ಮಾಡಬೇಕಲ್ಲ. ಹಾಗಾಗಿ ನಾವು ಯಾವ ರೀತಿಯ ಒಂದು ಇವತ್ತು ಪ್ರಜಾಪ್ರಭುತ್ವದಲ್ಲಿ ಯಾವ ರೀತಿಯ ತೀರ್ಪನ್ನು ನಾವು ನಿರೀಕ್ಷೆ ಮಾಡ್ಬೋದು ಅನ್ನೋದಕ್ಕೆ ಜನರ ಮುಂದೆ ಬಿಡ್ತಾ ಇದೀವಿ ನಾವು.
ಇವರು ರಾಜೀನಾಮೆ ಕೇಳುವವರಿಗೆ ಒಂದು ಅವಕಾಶ ಆಯ್ತಲ್ಲ ಅಂತ ಪಕ್ಷ ಯಾವ ರೀತಿ ನಿಲ್ಲುತ್ತೆ ಅವರ ಜೊತೆ ಅಂತ.
ಅಲ್ಲ ಅಲ್ಲ ಜ- ಅಲ್ಲ, ಪಕ್ಷ ಯಾವ ರೀತಿ ಇಲ್ಲ ಕಾನೂನಲ್ಲಿ ಇನ್ನು ನೋಡಿ, ಇದು ಪ್ರಜಾಸತ್ಮಕವಾಗಿ ಪ್ರಜಾಪ್ರಭುತ್ವದಲ್ಲಿ ಇದು ಪ್ರಜಾಪ್ರಭುತ್ವ ಯಾವ ರೀತಿ ಸಿಕ್ಕಿದೆ ಅಂದರೆ ಲಕ್ಷಾಂತರ ಜನರು ತನ್ನ ರಕ್ತವನ್ನು ಹರಿದು ನಮಗೆ ಪ್ರಜಾಪ್ರಭುತ್ವವನ್ನು ಕೊಟ್ಟಿರುವಂಥದ್ದು. ಯಾರೋ ಒಂದಿಬ್ಬರು ಬಂದು ಇದನ್ನು ಕಗ್ಗೊಲೆ ಮಾಡ್ತೇನೆ ಅಂತ ಹೇಳಿದ್ರೆ ಈ ದೇಶ ಇದನ್ನು ಒಪ್ಕೊಳ್ಳಿಕ್ಕೆ ತಯಾರಿಲ್ಲ, ಈ ಜನ ಒಪ್ಕೊಳ್ಳಿಕ್ಕೆ ತಯಾರಿಲ್ಲ. ಯಾವ ಕಾನೂನನ್ನು ಇವರು ಮಾಡ್ತಲೇ ನಮ್ಮನ್ನು ನೋಡ್ಲಿಕ್ಕೆ ಕಾಂಗ್ರೆಸ್ ಪಕ್ಷ ನೋಡ್ತಾ ಇದ್ದಾರೆ, ಅದೇ ಕಾನೂನಲ್ಲಿ ಮತ್ತೆ ಮತ್ತೆ ಹೋರಾಟವನ್ನು ಮಾಡ್ತಾ ಇದ್ದೀವಿ.
ಸಿದ್ದರಾಮಯ್ಯನವರ ರಾಜೀನಾಮೆ ಕೇಳುವವರಿಗೆ ಏನು ಹೇಳ್ತೀರಿ?
ಅಲ್ಲ, ಅವರು ಅವರು ಯೋಚನೆ ಮಾಡ್ಕೊಳ್ಬೇಕಲ್ಲ ಕೇಳೋಕ್ಕಿಂತ ಮುಂಚೆ. ಚಕ್ರ ತಿರುಗಲೇಬೇಕಲ್ಲ. ಇವತ್ತು ಈ ರೀತಿ ಇರುತ್ತೆ, ನಾಳೆ ನಮ್ಮದು ಚಕ್ರ ತಿರುಗಲೇಬೇಕಲ್ಲ. ಇವತ್ತೇನು ಯಾವುದೇ ಅಧಿಕಾರ ಯಾವುದೇ ಪರ್ಮನೆಂಟ್ ಇಲ್ಲಲ್ಲ. ನೀವು ನಾಲ್ನೂರು ಸೀಟು ಬರ್ತಾ ಇದೆ ಅಂತ ಹೇಳ್ಬೇಕಾದ್ರೆ ಯಾವ ಸ್ಥಿತಿಗೆ ಬಂದ್ರಿ ನೀವು ಇವತ್ತು? ಯಾರನ್ನ ವಿರೋಧ ಪಕ್ಷದವರನ್ನ ನೋಡ್ತಾ ಇದ್ರಲ್ಲ, ಇವತ್ತು ಅವ್ರ ಜೊತೆನೇ ತಾವು ಅಧಿಕಾರಕ್ಕೆ ಮಾಡಿದಿರಲ್ಲ. ಚಂದ್ರಬಾಬು ನಾಯ್ಡು ಬಗ್ಗೆ ತಾವೇನು ಹೇಳ್ತಾ ಇದ್ರಿ? ಇವತ್ತು ಚಂದ್ರಬಾಬು ನಾಯ್ಡು ಜೊತೆಗೆ ಹೋಗಿದ್ದೀರಾ? ನಿತೀಶ್ ಕುಮಾರ್ ಬಗ್ಗೆ ಏನು ಹೇಳ್ತಾ ಇದ್ರಿ? ನಿತೀಶ್ ಕುಮಾರ್ ಬಗ್ಗೆ ಯಾಕೆ ಇವತ್ತು ಹೋಗಿದ್ದೀರಾ ಅಂತ ಹೇಳಿದ್ರೆ ನಿಮಗೂ ಇವತ್ತು ಇದ್ರ ಬಗ್ಗೆ ಗೊತ್ತಿರಬೇಕಲ್ಲ. ಇವತ್ತು ಯಾರು ಅವ್ರ ಜೊತೆ ಇದ್ದಾರೆ ಅವರು ಯೋಚನೆ ಮಾಡಬೇಕಲ್ಲ. ಇವತ್ತು ಇದು ಕಾಂಗ್ರೆಸ್ ಪಕ್ಷ ಸಿದ್ದರಾಮಯ್ಯನಿಗಾಗಿರ್ಬೇಕಂತ ಹೇಳಿದ್ರೆ ನಾಳೆ ಇದೇ ಸಿ ಇವರಿಗೆ ನಿತೀಶ್ ಕುಮಾರ್ಗೂ ಆಗ್ಬೋದು, ಇದೇ ಚಂದ್ರಬಾಬು ನಾಯ್ಡುಗೂ ಆಗ್ಬೋದು. ಚಂದ್ರಬಾಬು ನಾಯ್ಡು ಬಗ್ಗೆ ಈ ಒಂದು ತಿಂಗಳು ಒಂದು ವರ್ಷದ ಹಿಂದೆ ಏನು ಹೇಳಿದ್ರು ಅವರು ಅಲ್ವಾ? ಇದನ್ನು ಚಂದ್ರಬಾಬು ನಾಯ್ಡು ಅವ್ರಿಗೆ ನೆನಪಿರುತ್ತೆ ತಾನೆ, ಯಾವ ರೀತಿ ಸಿ ಬಿ I, ಯಾವ ರೀತಿ ಇ ಡಿ, ಯಾವ ರೀತಿ ಇವತ್ತು ಕೋರ್ಟ್ಗಳಿದ್ವು ಅಂತ ಹೇಳ್ಬಿಟ್ಟು.
ಸೊ ಕಾನೂನು ಹೋರಾಟ ಮುಂದುವರಿಯುತ್ತೆ ಅಂತ.
ಅಲ್ಲ, ಹಂಡ್ರೆಡ್ ಪರ್ಸೆಂಟ್. ಯಾಕೆಂದರೆ ಪ್ರಜಾಪ್ರಭುತ್ವದಲ್ಲಿ ನಾವು ಸಂವಿಧಾನವನ್ನು, ಕಾನ್ಸ್ಟಿಟ್ಯೂಷನ್ ನಂಬಿರುವಂಥವ್ರು, ಕಾನೂನು ಮೂಲಕ ಇರ್ತೀವಿ. ಎನ್ ನಮ್ಮ ಇಡೀ ಕಾಂಗ್ರೆಸ್ ಪಕ್ಷ ಇವತ್ತು ಸಿದ್ದರಾಮಯ್ಯನವರ ಹಿಂದಿದೆ, ಇಡೀ ಕಾಂಗ್ರೆಸ್ ಪಕ್ಷ ಹಿಂದಿದೆ. ಯಾಕಂತ ಹೇಳಿದ್ರೆ ಇದು ಸಿದ್ದರಾಮಯ್ಯನವರ ಒಂದು ಪ್ರಶ್ನೆ ಅಲ್ಲ, ಇದು ಪ್ರಜಾಪ್ರಭುತ್ವದ ಕೆ- ಒಂದು ಇವತ್ತು ಕಾನ್ಸ್ಟಿಟ್ಯೂಷನಿನ ಪ್ರಶ್ನೆ ಇವತ್ತು ನಮಗೆ.
ಕೆಲವು ಚುನಾವಣೆಗಳು ಬರ್ತಾ ಇದೆ, ಸೊ ಏನಾದರೂ ಹೈಕಮಾಂಡಿಂದ ಏನಾದರೂ ಇದು ಬರ್ಬೋದಾ ಬೇರೆ ಬೇರೆ ರಾಜ್ಯಗಳಲ್ಲಿ ಚುನಾವಣೆ?
ಅಲ್ಲ, ಹೈಕಮಾಂಡ್ ಏನು ನಿರ್ಧಾರ ತೆಗೆದುಕೊಳ್ಳುತ್ತೆ ಅನ್ನೋದು ಹೈಕಮಾಂಡಿಗೆ ಬಿಟ್ಟಂಥದ್ದು. ಆದರೆ ನಾವುಗಳು ಇವತ್ತೇನಪ್ಪ ಅಂತ ಹೇಳಿದ್ರೆ, ಎಲ್ಲಿ ತನಕ ಸಿದ್ದರಾಮಯ್ಯನವರು ನಮ್ಮ ಪಕ್ಷದ ನಾಯಕರಾಗಿರ್ತಾರೋ, ಎಲ್ಲಿ ತನಕ ಸಿದ್ದರಾಮಯ್ಯ ಇರ್ತಾರೋ, ಅಲ್ಲಿ ತನಕ ನಾವು ಕಾಂಗ್ರೆಸ್ ಸಂಪೂರ್ಣವಾಗಿ ಸಿದ್ದರಾಮಯ್ಯನವ್ರ ಜೊತೆ ಇರ್ತದೆ.
Thank you.
Thank you.